ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋ ಒಂದು ಭಾವನೆಯಿಂದ ಇವತ್ತು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ಎಲ್ಲರೂ ಹೇಳ್ತಾ ಇದ್ರಿ ನಿಮ್ಮನೆ ಸಾಂಬಾರು ಪೌಡ್ರು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರಿ. ರುಚಿಯಾದ ಸಾಂಬಾರು ಬೇಕು ಅಂದರೆ ನಾವು ಸಾಂಬಾರು ಪೌಡ್ರು ಚೆನ್ನಾಗಿ ಮಾಡಬೇಕು ಸ್ನೇಹಿತರೆ. ಯಾವುದೇ ಒಂದು ಅಳತೆ ಅಂತ ನಾವು ತೊಗೊಂಡ್ರೆ ಸ್ನೇಹಿತರೆ, ಅದೇ ಅಳತೆಯಲ್ಲೇ ನೋಡಿ ನಾವು ಪದಾರ್ಥಗಳನ್ನ ಹಾಕಬೇಕಾಗುತ್ತೆ. ನಾವು ಇದು ಈ ಈ ಅಳತೆಯಲ್ಲಿ ಒಂದು ಸ್ವಲ್ಪ ಆ ಅಳತೆಯಲ್ಲಿ ಹಾಕಿದ್ರೆ ಅಷ್ಟೊಂದು ರುಚಿಯಾಗಿ ಇರಲ್ಲ. ನೋಡಿ, ನಾನು ಈ ಕೆಂಪು ಒಂದು ಪಾವಿದೆಯಲ್ವ, ಈ ಇದರಲ್ಲೇ ಅಳತೆಯ ಪ್ರಕಾರ ನಾನು ಹಾಕ್ತೀನಿ. ನಾನು ಸ್ವಲ್ಪ ಜೀರಿಗೆ, ಮೆಂತ್ಯ, ಮೆಣಸು ಎಲ್ಲ ಸ್ವಲ್ಪ ಹೆಚ್ಚಿಗೆನೇ ಹಾಕ್ತೀನಿ ಸ್ನೇಹಿತರೆ. ಏನೇನು ಪದಾರ್ಥ ಹಾಕಿದ್ದೀನಿ ಕೆಲವೊಂದೆಲ್ಲ ಬರ್ತಾಯಿದೆ, ನೋಡ್ತಾಯಿರ್ರಿ. ಅಕ್ಕಿ ಸಹ ಕೆಲವ್ರು ಅಕ್ಕಿ ಯಾಕೆ ಹಾಕಲ್ಲ ಅಂದರೆ ಗಟ್ಟಿ ಬರುತ್ತೆ ಅಂತ ಹಾಕಲ್ಲ. ಆದರೆ ನಮಗೆ ಒಂದು ಗಟ್ಟಿ ಬಂದರೆ ಏನಾಗುತ್ತೆ ಅಂದರೆ ಸಾರು ತೆಳುವಾಗಲ್ಲ. ಇದು ಟಿಪ್ಸ್ ಕೊಡ್ತಾಯಿದ್ದೀನಿ, ಪದಾರ್ಥ ಮಾತ್ರ ನೀವು ನೋಡ್ಕೊಳ್ಬೇಕು. ಗಟ್ಟಿ ಯಾಕೆ ಬರುತ್ತೆ ಅಂದರೆ ಅಕ್ಕಿ ಹಾಕೋದ್ರಿಂದ ಗಟ್ಟಿ ಬರುತ್ತೆ. ಕೆಲವ್ರಿಗೆ ಅಕ್ಕಿ ಹಾಕೋಲ್ಲ ಅಂತ ಹೇಳ್ತಾರೆ. ನಾನು ಅಕ್ಕಿ ಹಾಕ್ತೀನಿ, ಯಾಕಂದರೆ ತೆಳುವಾಗಿ ಸಾಂಬಾರು ಬಂದರೆ ಅಷ್ಟೊಂದು ರುಚಿ ಕೊಡೋದಿಲ್ಲ. ನಾವು ಏನೇ ಆಗಲಿ ಗಟ್ಟಿ ಇತ್ತು ಅಂದರೆ ಒಂದು ಸ್ವಲ್ಪ ಮಟ್ಟಕ್ಕಾದರೂ ಪೌಡ್ರನ್ನ ಹಾಕ್ಬೋದು. ಇಲ್ಲ ನಾನು ತುಂಬ ಗಟ್ಟಿ ಅಂದರೆ ಆ ಥರ ಲೋಳೆ ಖಾರವಾಗಲಿ ಯಾವ ರೀತಿಯೂ ಬರಲ್ಲ ಸ್ನೇಹಿತರೆ. ಖಂಡಿತವಾಗೂ ಧಾರಾಳವಾಗಿ ನೀವು ಅಕ್ಕಿನ ಬಳಸಿ. ನನಗೆ ಗೊತ್ತಿರೋ ಮಟ್ಟಿಗೆ ಈಗ ಹೇಳ್ತೀನಿ ಅಷ್ಟೇ. ಮೆಂತ್ಯ ರುಚಿ ಬರುತ್ತೆ, ಆದರೆ ಅತಿ ಮೆನ್ ಮೆಂತ್ಯ ಹೆಚ್ಚಿಗೆನೂ ಹಾಕಬಾರ್ದು. ನಾನು ಎರಡು ಕೆ ಜಿಗೆ ಒಂದು ಪಾವಷ್ಟು ಮೆಂತ್ಯ ಹಾಕ್ತೀನಿ. ನಾವು ಮೆಂತ್ಯ ಯಾಕಂದರೆ ಎಲ್ಲ ಪದಾರ್ಥ ಹಾಕೋದ್ರಿಂದ ಇವಾಗ ನಾನು ಒಂದು ಪಾವು ಹಾಕೋದ್ರಲ್ಲಿ ತೊಂದರೆ ಇಲ್ಲ. ಕೆಲವರು ಇನ್ನೂ ಹೆಚ್ಚಿಗೆ ಏನಾದರೂ ಹಾಕಿದ್ರೆ ಕಹಿ ಬರುತ್ತೆ. ಮತ್ತು ಸಾಸಿವೆ ಸಹ ಹಾಕ್ತೀನಿ ನಾನು. ಕೆಲವರು ಅಯ್ಯೋ ನಾವು ಸಾಸಿವೆ ಎಲ್ಲ ಹಾಕೋದಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಚಕ್ಕೆ ಲವಂಗ ಸಹ ನಾವು ಹಾಕ್ತೀವಿ, ಯಾಕಂದರೆ ರುಚಿ ಬರಲಿ ಅಂತ ಹೇಳಿ. ಮತ್ತು ಈ ಈ ಥರ ಪದಾರ್ಥಗಳೆಲ್ಲ ನಮ್ಮ ದೇಹಕ್ಕೆ ಹಾಗೆ ಈ ರೂಪದಲ್ಲಾದರೂ ಹೋಗುತ್ತೆ. ಇದು ತುಂಬಾ ಒಳ್ಳೆಯದು ಸ್ನೇಹಿತರೆ. ನಾನು ಇನ್ನೊಂದು ಕರಿಬೇವು ಏನು ಮಾಡ್ತೀನಿ ಅಂದರೆ ತೊಳೆದ್ಬಿಟ್ಟು ಸ್ವಲ್ಪ ಒಣಗಿಸಿರ್ತೀನಿ ಸ್ನೇಹಿತರೆ. ಆಮೇಲೆ ಎಲ್ಲ ಪದಾರ್ಥನೂ ನಾವು ಏನೇ ಮಾಡಲಿ ನೀಟಾಗಿ ಹುರಿಬೇಕು ಸ್ನೇಹಿತರೆ. ನಾವು ಎಷ್ಟು ಮಟ್ಟಕ್ಕೆ ಹುರಿತೀವೋ ಅಷ್ಟು ಒಳ್ಳೆಯದು. ನೋಡಿ, ಯಾರೋ ಗಾಡಿಯವನು ಇಲ್ಲಿ ನಿಲ್ಲಿಸ್ಬಿಟ್ಟು ಬಡ್ಕೋತಾ ಇದ್ದಾನೆ, ಅದೊಂದು ತೊಂದರೆ ಆಗ್ತಾಯಿದೆ. ನನಗೆ ಟೈಮ್ ಸಿಕ್ಕಿದಾಗಷ್ಟೇ ರೆಕಾರ್ಡ್ ಮಾಡಬೇಕು.
ಈ ರೀತಿ ತೊಂದರೆ ಆಗ್ಬಿಡುತ್ತೆ ನೋಡಿ. ಇಲ್ಲೇ ನಿಂತ್ಬಿಟ್ಟಿದ್ದಾನೆ, ತರಕಾರಿ ಕೂಕ್ಕೊಂಡು ಕೂಗ್ತಾನೇ ಇದ್ದಾನೆ ನೋಡಿ ಸ್ನೇಹಿತರೆ, ಹಿಂಸೆ ಆಗ್ತಾಯಿದೆ. ಮತ್ತು ಬ್ಯಾಡಗಿ, ಗುಂಟೂರು ಖಾರಕ್ಕೆ ಮತ್ತು ಕಲ್ಲರ್ಗೆ ಹಾಕ್ತೀನಿ ಸ್ನೇಹಿತರೆ. ಧನ್ಯನೂ ಅಷ್ಟೇ, ಎಲ್ಲನೂ ಅಷ್ಟೇ ಪದಾರ್ಥಗಳನ್ನ ಒಂದು ಸ್ವಲ್ಪ ನೀವು ಬಿಸಿಲಲ್ಲಿ ಒಣಗಾಕ್ಬಿಟ್ಟು ನೀವು ಹುರಿಬೇಕು. ಆಮೇಲೆ ಈ ಪದಾರ್ಥಗಳನ್ನ ಎಲ್ಲೂ ತೊಳೆದು ಒಣಗಾಕುವಂಥದ್ದೇನೂ ಇಲ್ಲ ಸ್ನೇಹಿತರೆ. ಬಟ್ಟೆಯಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಒರೆಸಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೋಬೇಕು. ಕ್ಲೀನ್ ಮಾಡಿ ಒಣಗಿಸಾದ್ಮೇಲೆ ಕ್ಲೀನಾಗಿ ಒಂದೊಂದು ಬೋಲೋ ಇಲ್ಲ ಡಬ್ಬದಲ್ಲೋ ನೀಟಾಗಿ ಶೇಖರಣೆ ಮಾಡಿ ಇಟ್ಕೊಂಡು ಸಾಂಬಾರು ಪೌಡ್ರನ್ನ ಹುರಿಬೇಕು. ಹುರಿದ್ರೆ ನೋಡಿ ಚೆನ್ನಾಗಿ ನಾವು ಹದವಾಗಿ ಹುರಿಬೇಕು, ಜೊತೆಗೆ ಸಣ್ಣ ಹುರಿಯಲ್ಲಿ ಹುರಿಬೇಕು. ಏನಾದರೂ ನೀವು ದೊಡ್ಡ ಉರಿಯಲ್ಲಿ ಸೀದ್ಸಿದ್ದಂಗೆ ಮಾಡಿದ್ರೆ ರುಚಿ ಬರಲ್ಲ, ಸೀದೋಗುತ್ತೆ, ಕಪ್ಪಾಗುತ್ತೆ, ಟೇಸ್ಟ್ ಅಂತೂ ಹಾಳಾಗುತ್ತೆ ಸ್ನೇಹಿತರೆ. ಅದರಿಂದ ಸಣ್ಣ ತಾಳ್ಮೆಯಿಂದ ತುಂಬ ಹೊತ್ತು ನಿಂತ್ಕೊಂಡು ನಾವು ಈ ಸಾಂಬಾರು ಪೌಡ್ರುಗಳನ್ನ ವರ್ಷಾನುಗಟ್ಲೆ ನಾನು ಮಾಡಿದ್ರೆ ವರ್ಷಾನುಗಟ್ಲೆ ಇಟ್ಕೋಬೋದು. ಎಷ್ಟು ಜನ ಕೇಳ್ತಾರೆ. ಒಂದು ಕಾಲದಲ್ಲಿ ನನಗೆ ಸಾಂಬಾರು ಪೌಡ್ರು ಒಂದು ಹೆಂಗಸು ನನ್ನ ಗಂಡನ ಹತ್ರ ದುಡ್ಡು ಹೆಚ್ಚಿಗೆ ಈಸ್ಕೊಂಡು ಮೋಸ ಮಾಡಿದ್ಲು. ಆವಾಗ ಹಠದಿಂದ ಕಲಿತ ಈ ಸಾಂಬಾರು ಪೌಡ್ರು. ಎಲ್ಲ ಪುಡಿನೂ ಹುರಿದು ನಾವು ಮಿಲ್ಗೆ ಹಾಕ್ಸ್ಕೊಂಡು ಬಂದಮೇಲೆ ಹಾರಕ್ಕಿಡಬೇಕು ಸ್ನೇಹಿತರೆ. ಹಾಗೆ ಆ ಡಬ್ಬಿಗೆ ಹಾಕಿದ್ವಿ ಅಂದರೆ ಅದು ಬೂಜು ಬಂದ್ಬಿಟ್ಟು ಹಾಳಾಗುತ್ತೆ. ಅದ್ರ ಮೇಲೆ ಒಂದು ಸ್ವಲ್ಪ ತೊಗರಿಬೇಳೆ ಹಾಕಬೇಕು. ಇದು ಟಿಪ್ಸು. ತೊಗರಿಬೇಳೆ ಹಾಕಿದ್ರೆ ನಮ್ಗೆ ಇನ್ನೂ ಸಾಕಷ್ಟು ಪೌಡ್ರು ನಮ್ಮ ಕೈಗೆ ಸಿಗುತ್ತೆ. ಆಮೇಲೆ ಚೆನ್ನಾಗಿ ಜರಡೆ ಹಿಡಿದು ಡಬ್ಬಿ ತುಂಬಿದ್ರೆ ನಮ್ಮ ಸಾಂಬಾರು ಪೌಡ್ರು ಆಗೋಯ್ತು. ರುಚಿಕರವಾದ ಸಾಂಬಾರು ಪೌಡ್ರು ರೆಡಿ. ಹೀಗೆ ಒಳ್ಳೊಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಹೋಗಿ ಬರಲಾ? ನಮಸ್ಕಾರ.